ನೇಗಿಲು ಒತ್ತ ರೈತ ಸಂಘ ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಮೊಗೇನಹಳ್ಳಿ ರಾಮಣ್ಣನವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ರೈತ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ. ಅವ್ರ ಮಕ್ಕಳು ರಂಜಿತ್ ಗೌಡ ಹಾಗೂ ರಘುಗೌಡ, ರಮ್ಯರವರು ಎಲ್ಲ ಈ ಒಂದು ಮೊಗೇನಹಳ್ಳಿ ರಾಮಣ್ಣವರ ಒಂದು ಪುಣ್ಯಸ್ಮರಣೆಗೆ ಸಹಕಾರ ಕೊಟ್ಟಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯ ನೇಗಿಲು ಒತ್ತ ರೈತ ಸಂಘ ಕೋರ್ಟಲ್ಲಿ, ಕೋರ್ಟ್ ಮುಂಭಾಗ ಏನಿದೆ, ಅದು ಮಂ- ಮಂಗಳಾರಪೇಟೆ ಸರ್ಕಲ್ ಏನಿದೆ, ಆ ಮಂಗಳಾರಪೇಟೆ ಸರ್ಕಲ್ಗೆ ಎಚ್ ಮೊಗೇನಹಳ್ಳಿ ರಾಮಣ್ಣ ಸರ್ಕಲ್ ಅಂತ ಒಬ್ಬ ರೈತ ಹೋರಾಟಗಾರರು, ರೈತರಿಗಾಗಿ ಜೀವವನ್ನೇ ಮುಡುಪಾಗಿಟ್ಟಂತ ನಮ್ಮ ತಾಲೂಕಿನ ರೈತ ಹುಲಿ ಎಂಬ ಬಿರುದನ್ನು ಪಡೆದಂತ ನಮ್ಮ ಮೊಗೇನಹಳ್ಳಿ ರಾಮಣ್ಣವರ ಇವತ್ತೇನು ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಏನಿದೆ, ಎಲ್ಲ ನಮ್ಮ ಚನ್ನಪಟ್ಟಣ ತಾಲೂಕಿನ ಜನತೆಯ ಆಶೀರ್ವಾದದೊಂದಿಗೆ, ಒಂದು ರೈತ ಕುಟುಂಬದವರ ಆಶೀರ್ವಾದದೊಂದಿಗೆ ಈ ರೈತ ಸಂಘಟನೆನ ಇಡೀ ಚನ್ನಪಟ್ಟಣ ತಾಲೂಕಲ್ಲಿ ಹಸಿರು ಸಾಲನ ತೋರ್ಸ್ಕಟ್ಟಂತ ಒಬ್ಬ ಗಣ್ಯ ವ್ಯಕ್ತಿ ಅಂದರೆ ಮೊಗೇನಹಳ್ಳಿ ರಾಮಣ್ಣ. ಇವತ್ತು ಚನ್ನಪಟ್ಟಣ ತಾಲೂಕಲ್ಲಿ ಮಹಾದಾಯಿ ಹೋರಾಟ ಆಗಿರಲಿ, ಯಾವುದೇ ಒಂದು ಹೋರಾಟ ಆಗಿರಲಿ, ರೈತ ಪರ ಒಂದು.